ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Saritha. Welcome to my channel Kiana Times. ನೋಡಿ ಫ್ರೆಂಡ್ಸ್, ಎಲ್ಲಿಗೆ ಹೋಗ್ತಾರೆ ಕುಶ ನಾವು?
ಮಾಲೂರ್ಗೆ.
ಮಾಲೂರಲ್ಲಿ ಯಾರಿದ್ದಾರೆ? ನನ್ನ ತಂಗಿಯವ್ರ ಮನೆಗೆ ಹೋಗ್ತಾ ಇದ್ದೀನಿ ಇವಾಗ.
ಹುಲಿ ಹಾಕ್ಬೇಡಿ ಚಿಕ್ಕಪ್ಪ.
ಚಿಕ್ಕಪ್ಪ ಚಿಕ್ಕಮ್ಮ. ಕಿಯಾನ ಊರಿಗೆ ಹೋಗಿದ್ದಾಳಲ್ವಾ, ಹಾಗೆ ಕಿಯಾನ ಕರ್ಕೊಂಡು ಊರಿಗೆ ಬರ್ತೀವಿ ನಾವು. ತಂಗಿಯವ್ರ ಮನೆ ಹತ್ರ ಬಂದೆ. ಕ್ವಾರ್ಟರ್ಸಲ್ಲಿ ಇರೋದು, ಪೊಲೀಸ್ ಕ್ವಾರ್ಟರ್ಸಲ್ಲಿ. ನೋಡಿ, ಇಲ್ಲೇ ಇಲ್ಲೇ ರೈಟ್ ತಗೋತೀನಿ. ಎಲ್ಲ ಪೊಲೀಸ್ ಕ್ವಾರ್ಟರ್ಸ್ ಇದೆ, ಪೊಲೀಸ್ ಕ್ವಾರ್ಟರ್ಸ್. ಕಿಟಕಿಯಲ್ಲಿ ನೋಡಿ.
ನಾವಿಲ್ಲಿ ಬರೋಷ್ಟರಲ್ಲಿ ಚಿಕನ್ ಸಾಂಬಾರು ಅಡುಗೆ ಎಲ್ಲ ಮಾಡಿದ್ಲು ನನ್ನ ತಂಗಿ. ಇಲ್ಲಿ ನೋಡಿ, ನಾವು ಕುತ್ಕೊಂಡು ಎಲ್ಲರಿಗೂ ಬಡಿಸ್ಬಿಟ್ಟು ಎಲ್ಲ ತಿಂದಿದ್ದಾಯಿತು. ಲಾಸ್ಟಲ್ಲಿ ನಾನು ನನ್ನ ತಂಗಿ ಇಬ್ಬರು ಕುತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ನಮಗೆ ನಮ್ಮ ಅಕ್ಕ ಬಡಿಸ್ತಾ ಇದ್ದಾರೆ. ನಮ್ಮ ಅಕ್ಕನೂ ಬಂದಿದ್ದರು. ನಾವು ಊರಿಗೆ ಬರ್ತಾಯಿದ್ದಿದ್ರೆ ಅಂದಿದ್ದಕ್ಕೆ ನಮ್ಮ ಅಕ್ಕ ನಮ್ಮಮ್ಮ ಎಲ್ಲ ಬಂದಿದ್ದರು ಅಲ್ಲಿಗೆ. ಇಲ್ಲಿ ನಮ್ಮ ಅಕ್ಕ ಕಬಾಬ್ ಮಾಡ್ತಾಯಿದ್ದಾರೆ. ಕುಶನ್ನು ಇಲ್ಲಿ ನಮ್ಮ ಅಕ್ಕನ ತೋರಿಸ್ತಾ ಇದ್ದಾರೆ ಹೋಗ್ಬಿಟ್ಟು, ಏನು ಮಾಡ್ತಾಯಿದ್ದು ದೊಡ್ಡಮ್ಮ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದಾನೆ ಹೋಗ್ಬಿಟ್ಟು. ನಮ್ಮ ಅಕ್ಕ ಕಬಾಬ್ ಮಾಡ್ತಾಯಿದ್ರೆ ಇಲ್ಲಿ ಕಬಾಬ್ ಮಾಡ್ಕೊಂಡು ನಮ್ಗೆ ಬಡಿಸ್ತಾಯಿದ್ರು. ಇಲ್ಲಿ ನಮ್ಮಮ್ಮ ಬಂದು ರೂಮಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ಇಲ್ಲಿ ನಾವು ಊಟ ಮಾಡ್ತಾಯಿದ್ದೀರಿ. ಎಲ್ಲರೂ ಊಟ ಮಾಡಿದ್ದಾಯಿತು, ನಾವೇ ಲಾಸ್ಟಲ್ಲಿ ಮಾಡಿದ್ದು. ಕಿಯಾನ ಇಲ್ಲಿ ಹೊರಗಡೆ ಆಟ ಆಡ್ತಾ ಇದ್ದಾಳೆ, ನನ್ನ ತಂಗಿ ಮನೆಯಲ್ಲಿ ಹೊರಗಡೆ ಆಟ ಆಡ್ತಾಯಿದ್ಲು. ಸ್ವಲ್ಪ ಶೂಟ್ ಮಾಡಿದೆ. ಕುಶನ್ ಮತ್ತು ಕಿಯಾನದು ಇಬ್ಬರು ಆಡೋಕ್ಕೆ ಚೆನ್ನಾಗಿತ್ತು ಪ್ಲೇಸಲ್ಲಿ. ಇಬ್ಬರನ್ನೂ ಹಿಡಿಯೋಕ್ಕಾಗಿಲ್ಲ ನಾವು, ಆಡೋದೇ ಕೆಲಸ ಆಗೋಯ್ತು ಇಬ್ಬರದೂ. ನೋಡಿ ಹೆಂಗೆ ಆಡ್ತಾಯಿದ್ದಾರೆ ಹೋಗಿ. ಕುಶನ್ ಕಿಯಾನ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಹುಡುಕ್ಕೊಂಡು ಹೋಗ್ಬೇಕು ನಾನು. ಹುಡುಕ್ಕೊಂಡು ಅಲ್ಲಿ ನೋಡಿ ಮತ್ತೆ ಕರ್ಕೊಂಬರ್ಬೇಕಾಗಿತ್ತು. ಅಲ್ಲೇ ಮಕ್ಕಳಿದ್ರು ಸ್ವಲ್ಪ ಜನ, ಅವ್ರ ಜೊತೆ ಅವ್ರು ನೋಡ್ತಾಯಿದ್ರು, ಅವ್ರ ಜೊತೆ ಆಟ ಆಡೋಕ್ಕೆ ಹೋಗ್ತಾಯಿದ್ರು ಇಬ್ಬರೂ. ಪ್ಲೇಸ್ ಚೆನ್ನಾಗೈತೆ ಮಕ್ಕಳಿಗೆ ಆಟ ಆಡೋಕ್ಕೆಲ್ಲನೂ. ಇದೇ ನಮ್ಮ ತಂಗಿ ಇರೋದು.
ಕಬಾಬ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಕಿಶನ್, ಯಾರ ಮನೆಗೆ ಬಂದಿರೋದು?
ಸುನಿ ಮನೆಗೆ ಬಂದಿದ್ದೀರಿ.
ಏನೇನು ಮಾಡ್ತೀವಿ ಸುನಿ?
ಸುನಿ ಕಬಾಬು ಚಿಕನ್ನು ಮಾಡಿತ್ತು.
ಚೆನ್ನಾಗಿತ್ತಾ?
ಹ್ಞೂ.
ಆವಾಗಲೇ ಕಬಾಬ್ ನಮ್ಮ ಅಕ್ಕ ಮಾಡ್ತಾಯಿದ್ರಲ್ಲ, ಇಲ್ಲಿ ನಾನು ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕ ನಮ್ಮಿಬ್ರಿಗೂ ಊಟ ಎಲ್ಲ ಬಡಿಸ್ಬಿಟ್ಟು ನಾ ಅವ್ರಿಗೂ ಊರಿಗೆ ಹೋಗಿ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ನಮ್ಮ ಅಕ್ಕ ಅವರೆಲ್ಲ ಊರಿಗೆ ಹೋದರು. ಇಲ್ಲಿ ನಾನು ಬಂದು ಇನ್ನು ಸ್ವಲ್ಪ ಇತ್ತು ಕಬಾಬು, ಅದನ್ನ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಅವರೆಲ್ಲ ಊರಿಗೆ ಹೋದರು, ನಾನು ಮಾತ್ರ ನನ್ನ ತಂಗಿಯವ್ರ ಮನೆಯಲ್ಲೇ ಇದ್ದೆ.
ನಾನ್ ವೆಜ್ ಮಾಡಿದ್ದಾಳೆ. ಚಿಕನ್ ಸಾಂಬಾರು, ಮಟನ್ ಸಾಂಬಾರು, ಕಬಾಬು, ಮುದ್ದೆ, ರೈಸು, ಪಲ್ಯ. ನೀನು ತಿನ್ನಲ್ಲಲ್ಲ, ಅದಕ್ಕೆ ನಿಂಗೆ ಹಾಕಿಲ್ಲ. ಹೆಂಗೆ ತಿಂತಾಳು ಸುನಿ? ಇಲ್ಲಿ ನನ್ನ ನೋಡ್ಸು, ಹೆಂಗೆ ತಿಂತಾಳು ಸುನಿ? ಕೈ ತೆಗಿ, ಕೈ ತೆಗಿ, ಒಂದು ತೋರಿಸು. ಏನು ಸುನಿ ಹಂಗೆ ತಿಂತಾ ಇದೀಯ ನೀನು?
ಇಲ್ಲಿ ನೈಟ್ ಇದು ಮಾಡ್ತಾಯಿದ್ದೀನಿ, ವೀಡಿಯೋ ಬಂದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೈಟ್ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಎಲ್ಲರೂ ಫಿನಿಷ್ ಮಾಡಿಕೊಂಡು ಟೈಮ್ ಬಂದು 8:30 ಆಗಿತ್ತೇನೋ. ನನ್ನ ತಂಗಿ ಇದ್ಕೊಂಡು ಪಕ್ಕದಲ್ಲೇ ಟೀ ಶಾಪ್ ಇದೆ, ಟೀ ಚೆನ್ನಾಗಿರುತ್ತೆ ಅಲ್ಲಿ, ತುಂಬ ಚೆನ್ನಾಗಿರುತ್ತೆ, ಹೋಗೋಣ ಬಾ ಅಂತ ಹೇಳಿದ್ಲು. ಅದಕ್ಕೆ ಎಲ್ಲ ಮುಗಿಸ್ಕೊಂಡು ಎಲ್ಲ ನೀಟಾಗಿ ಕೆಲಸ ಎಲ್ಲ ಮಾಡಿಕೊಂಡು ಇವಾಗ ಅಲ್ಲಿಗೆ ನಾವು ಹೋಗ್ತಾಯಿದ್ದೀರಿ. ಅಲ್ಲಿಗೆ ಹೋಗ್ತಾಯಿದ್ದೀರಿ. ಅಲ್ಲೇ ಸ್ವಲ್ಪ ಪಕ್ಕದಲ್ಲೇ, ಕ್ವಾರ್ಟರ್ಸ್ ಪಕ್ಕದಲ್ಲೇ ಇದೆ, ಚೆನ್ನಾಗಿರುತ್ತೆ ಅಂತ ಹೇಳಿದ್ಲು, ಅದಕ್ಕೆ ಅಲ್ಲಿಗೆ ಹೋಗ್ತಾಯಿದ್ದೀರಿ.
ಓ.
జారిసింది. ఇన్ని పోయి ఉన్నాడు గిన్నె ఇక్కడ పక్క వచ్చేసి. ఇప్పుడు హుషారు చాలా ఉన్నాను.
ಕಿಯನ ಕಿಯನ ಹೆಂಗ ಅನ್ನೋದು? ಕಿಯನ ಕಿಯನ ಹೆಂಗ ಅನ್ನೋದು? ಕಬಡ್ಡಿ ಕಬಡ್ಡಿ ಅನ್ನೋ. ಹಾಂ, ಓಯ್ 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 ಓಯ್. ಹಾಂ ಹಾಂ, ಇರ ಇರ ಇರ, ಮಗು ಕಬಡ್ಡಿ ಹಿಡ್ಕೊ ಬರ್ತಾಳೆ.
ಹಂಗಲ್ಲ.
ಅಣ್ಣನ ಹಿಡ್ಕೊಂಬಿಡು ಕಿಯನ್, ಅಣ್ಣನ ಹಿಡ್ಕೊಂಬಿಡಲ್ಲ, ಹೋಗ ಹತ್ರ. ಕಬಡ್ಡಿ ಕಬಡ್ಡಿ ಅನ್ನೋ ಕಿಯನ, ಕಬಡ್ಡಿ ಕಬಡ್ಡಿ ಅನ್ನೋ.
అయ్యో, సరేగా దిగి పట్టిస్తా ఉన్నా కబడ్డీ.
ನೋಡಿ, ನೀನ್ ಶೂ ಹಾಕೊಂಡಿದ್ಯಾ? ಹಾಂ, ನಡೀರಿ. ಹಾಂ, ನಡೀರಿ.
బచ్చా ఆట ఆడಕ್ಕೆ బలు బాగుంది దీని పాట.
ಹಾಂ.
ఆಮೇಲೆ ఆడని ಬರೋದು.
ಏನು ಏನಾಟ?
ಬಚ್ಚ ಆಟ.
ಏ ಬಾ, ಬೀಳ್ತಾ ಇದ್ನಿ ಇವಾಗ.
ಕುಂಟೆ ಬಿಲ್ಲೆ ಅದೇ.
ನೋಡಿ, ಇದೆಲ್ಲ ಪೊಲೀಸ್ ಕ್ವಾರ್ಟರ್ಸು. ಅಲ್ಲಿ ನನ್ನ ತಂಗಿಯವ್ರ ಮನೆ ಬಂದು ಅಲ್ಲಿರೋದು. ಇಲ್ಲಿ ಬಂದು ಶಾಪ್ಗಳೆಲ್ಲ ಇಲ್ಲೇ ಪಕ್ಕದಲ್ಲೇ ಇರೋದು ಶಾಪ್ಸ್ ಎಲ್ಲ. ಇವಾಗ ಟೀ ಕುಡಿಯೋಕೆ ಹೋಗ್ತಾ ಇದ್ದೀರಿ ನಾವು. ಇಲ್ಲಿ ತುಂಬ ಚೆನ್ನಾಗಿರುತ್ತಂತ ಟೀ. ಕಿಯಾನ, ಕಿಯಾನ, ಬಿದ್ದೋಗ್ತೀಯಾ ನಿಧಾನವಾಗಿ. ಏಯ್, ಅಗೋ ಅಗೋ ಅಗೋ, ನೋಡು, ನಡಿ ಮುಂದೆ ನಡಿ, ಗಾಡಿಗಳು ಬರ್ತವೆ. ಈಗ ಕಿಯಾನ ನೆಪ್ಸು, ಕಿಯಾನ ಹಸ್ಸು.
ನೋಡಿ, ಇದೇ ಕಾಫಿ ಶಾಪು ಆಪೋಸಿಟ್ ಐತೆ, ಕ್ವಾರ್ಟರ್ಸ್ ಆಪೋಸಿಟ್ಟು. ತುಂಬ ಟೇಸ್ಟಿಯಾಗಿರುತ್ತಂತೆ, ಅದಕ್ಕೆ ನಾವು ಟೇಸ್ಟ್ ಮಾಡೋಣ ಬಂದಿದ್ದೀರಿ. ನೋಡೋಕ್ಕೆ ಚಿಕ್ಕದಾಗಿರೋದು, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ನಾನಿಲ್ಲಿ ಟೇಸ್ಟ್ ನೋಡಿದ್ನಲ್ಲ, ಇದು ಬಂದು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಲ್ಲ ನಾನು. ಟೇಸ್ಟ್ ನೋಡಿದ್ದೆ ಫಸ್ಟೇ ಎಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿದ್ದೆ. ಒಂದು ಸಲ ಕುಡಿದ್ರೆ ಮತ್ತೆ ಕುಡಿಯೋಣ ಅನಿಸ್ತೈತೆ, ಆ ಥರ ಇತ್ತು ಟೀ ಮಾತ್ರ. ಕಾಫಿನೂ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಕಿಯಾನ ಬಂದು ನೋಡ್ತಾ ಅವಳೆ, ಏನು ನಮ್ಮ ಮಮ್ಮಿ ಏನೋ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಅವಳು ಕಾಫಿ ಕುಡಿಯಲ್ಲ, ಟೀ ಕುಡಿಯಲ್ಲ. ಅವಳಿಗೆ ಬಿಸ್ಕೆಟ್ ಕೊಡ್ಸಿದ್ರಿ, ಟೀ ಕಾಫಿ ಏನು ಕೊಡಲ್ಲ ಅವಳಿಗೆ. ನೋಡಿ, ಇಲ್ಲೆಲ್ಲ ಬಂದು ನಾವು ಕುತ್ಕೊಂಡಿದ್ದೀರಿ, ಆರ್ಡ್ರ್ ಮಾಡಿದ್ರಿ. ಕಾಫಿ ಎರಡು, ಟೀ ಮೂರು ಆರ್ಡ್ರ್ ಮಾಡಿದ್ರು ನಾವು. ಒಂದು 2 ಮಿನಿಟ್ಸಲ್ಲಿ ಕೊಟ್ಬಿಟ್ರು ನಮ್ಗೆ ಆರ್ಡ್ರ್ ಮಾಡಿದ್ದು ಟೀ ಮತ್ತು ಕಾಫಿ ಎರಡೂ. ತುಂಬ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಕಿಯಾನ ಕುತ್ಕೊಂಡು ಏನೋ ಮಾಡ್ತಾಳೆ ನಮ್ಮ ಮಮ್ಮಿ ಅಂತ ನೋಡ್ತಾ ಇದ್ದಾಳೆ. ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ. ಕಿಯಾನ ಊರಿಗೆ ಹೋಗಿದ್ಲಲ್ಲ, ನಿಮಗೆ ಅದಕ್ಕೆ ಫಸ್ಟ್ ಒಂದು 2-3 ವೀಡಿಯೋಗಳು ಹೇಳಿದ್ದೆ ಕಿಯಾನ ಇಲ್ಲ ಅಂತ ಲೈವ್ ಮಾಡಿದಾಗ ಹೇಳಿದ್ದೆ. ಊರಿಂದ ಹಂಗೆ ಅಲ್ಲಿಗೆ ನಾವು ಊರಿಗೆ ಹೋಗಿದ್ರಲ್ಲ, ಅಲ್ಲಿಗೆ ಕರ್ಕೊಂಬಂದಿದ್ರು ಮಗುನ. ನಮ್ಮಮ್ಮನ ನಮ್ಮ ಅಕ್ಕವ್ರು ಬಂದಿದ್ದರು, ಆವಾಗ ಕರ್ಕೊಂಬಂದಿದ್ರು, ಬಿಟ್ಬಿಟ್ಟು ಹೋದರು. ಅದಕ್ಕೆ ಇಲ್ಲೇ ಇದ್ದಾಳೆ, ನೆಕ್ಸ್ಟ್ ಊರಿಗೆ ಕರ್ಕೊಂಡು ಹೋಗ್ತೀವಿ ನಾವು. ಹೌದು, ನಿಮಗೊಂದು ನಾನು ಕೇಳೋದು ಮರ್ತೋದೆ, ಏನು ಗೊತ್ತಾ, ನಾನು ಮಾಡ್ತಾ ಇರೋ ವೀಡಿಯೋಸು ಶಾರ್ಟ್ಸು ಎಲ್ಲ ನಿಮ್ಗೆ ಇಷ್ಟ ಆಗ್ತಾಯಿದೆಯಾ? ನಿಮ್ಗೆ ಇಷ್ಟ ಆಗ್ತಾಯಿದೆಯೋ ಇಲ್ಲೋ ಏನೂ ಗೊತ್ತಾಗ್ತಾಯಿಲ್ಲ. ಕಾಮೆಂಟ್ ಮಾಡಿ ನನಗೆ. ಹೆಂಗೆ ಮಾಡಬೇಕು, ಮುಂದೆ ಯಾವ ಥರ ನಿಮ್ಗೆ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು, ನಾನು ಯಾವ ಥರ ವೀಡಿಯೋಸ್ ಹಾಕಬೇಕು ಅನ್ನೋದು ನೀವು ನನಗೆ ಕಾಮೆಂಟ್ ಮಾಡಿ ತಿಳಿಸಿದ್ರೆ ನನಗೆ ಗೊತ್ತಾಗುತ್ತೆ. ಇಲ್ಲಾಂದರೆ ಏನೂ ಗೊತ್ತಾಗಲ್ಲ. ನಾನು ಸುಮ್ಮನೆ ಅಪ್ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ವೀಡಿಯೋಸ್ನ. ನಿಮ್ಗೆ ಯಾವ ಥರ ವೀಡಿಯೋಸ್ ಇಂಟ್ರೆಸ್ಟ್ ಐತೆ ಆ ಥರ ವೀಡಿಯೋ ನನಗೆ ಕಾಮೆಂಟ್ ಮಾಡಿದ್ರೆ ನಾನು ಆ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ವೀಡಿಯೋಸ್ ಎಲ್ಲ ಯಾವ ಥರ ಮಾಡಬೇಕು ಏನೋ ಅಂತ.
ಎಷ್ಟು ಸರಿ ಕುಡಿತೆ ಜಿಯಾ? ಒಂದ್ಸರಿ ಕುಡಿಯೋದು ಜಿಯಾ?
ಅವಳು ಇಲ್ಲ, ಮಾತುಗಳು ಬರಲ್ಲ.
ಜಿಯಾ, ಹ್ಞೂ, ಇಲ್ಲೆಲ್ಲ ಜಿಯಾನೇ ಇರೋದು.
ಇಲ್ಲಿ ಕುಶನ್ ಬಂದು ಕಾಫಿ ಒಂದು ಕಪ್ ಕಾಫಿ ಕೈಲಿ ಇಟ್ಕೊಂಡಿದ್ನಲ್ಲ, ಅದೆಲ್ಲ ಅವ್ನು ಕುಡ್ದಿಲ್ಲ. ನೀವೆಲ್ಲ ಅನ್ಕೊಂಬಿಟ್ಟಾರೆ ಕುಶನ್ ಕಾಫಿ ಕೊಟ್ಬಿಟ್ಟಿದ್ದೀರಿ ಅಂತ. ಸುಮ್ಮನೆ ನಾವೆಲ್ಲ ಕುಡಿತಾ ಇರಲ್ಲ, ಟೇಸ್ಟ್ ನೋಡಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೊಟ್ಟಿದ್ರು.
In 200 meters, turn right.
ಅದೆಲ್ಲ ನಾನು ನನ್ನ ತಂಗಿನೇ ಕುಡ್ದಾಕಿದ್ರು ಲಾಸ್ಟಲ್ಲಿ. ಕಾಫಿ ಅವ್ನು ಕೊಟ್ಟಿಲ್ಲ ಪಾಪ, ಸುಮ್ಮನೆ ಸ್ವಲ್ಪ.
ಫ್ರೆಂಡ್ಸ್ ನೋಡಿ, ನಮ್ಮ ತಂಗಿಯವ್ರ ಊರಿನಿಂದ ಇವಾಗ ನಮ್ಮೂರ್ಗೆ ಹೋಗ್ತಾ ಇದ್ದೀರಿ. ಅಲ್ಲ ಕಿಯನ, ಎಲ್ಲಿಗೆ ಹೋಗ್ತಾ ಇರೋದು ನಾವು? ಊರಿಗೆ.
Take the next right.
ಊಕ.
ಊರ್ಗೆ ಹೋಗ್ತಾ ಇರೋದು ನಾವು.
ನಿಮ್ಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ.
ಸುನಿ ಅವರಿಂದ, ಚಿಕ್ಕಪ್ಪ ಅವ್ರ ಊರಿಂದ ಇವಾಗ ನಾವು ಊರ್ಗೆ ಹೋಗ್ತಾ ಇದ್ದೀರಿ.
ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
In 600 meters, turn left.
Thank you so much.